ನೋಡುಗ್ರೆ, ರಾಜ್ಯದಲ್ಲೇ ಅತ್ಯಂತ ದೊಡ್ಡ ಕಲ್ಲಿನ ಕಳಶ ಇರುವಂತಹ ಒಂಬೈನೂರು ವರ್ಷ ಪುರಾತನವಾದ ಒಂದು Hoysala ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು Chennarayapatna ತಾಲೂಕು ಆನೆಕೆರೆಯ ಚೆನ್ನಕೇಶವ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಹಲವು ವಿಶೇಷತೆಗಳಿವೆ. ಬನ್ನಿ ಒಂದೊಂದೇ ನೋಡ್ತಾ ಹೋಗೋಣ. ಇಮ್ಮಡಿ ವೀರಬಲ್ಲಾಳರಾಯ ಕಟ್ಟಿಸಿದ ಇದು ತ್ರಿಕೂಟಾಚಲ ದೇವಸ್ಥಾನ ಅಲ್ಲ. ಹೊಯ್ಸಳರ ಶೈಲಿ ಅಂದರೆ ತ್ರಿಕೂಟಾಚಲ, ಆದರೆ ಇಲ್ಲಿ ಏಕಕೂಟ ದೇವಸ್ಥಾನ ಅಂದರೆ ಒಂದೇ ದೇವಸ್ಥಾನ ಇದೆ. ಒಳಗಡೆಯ ಮೇಲ್ಛಾವಣಿ ಎಷ್ಟು ನಯನ ಮನೋಹರವಾಗಿದೆ ನೋಡಿ. ಕಮಲಗಳು, ಅಷ್ಟದಿಕ್ಪಾಲಕರು, ಶಂಖುಗಳು ಇತ್ಯಾದಿ ಕೆತ್ತನೆ ಬಹಳ ಸುಂದರವಾಗಿದೆ. ಆರಾಧ್ಯ ದೈವ ಚೆನ್ನಕೇಶವನ ವಿಗ್ರಹ ನೋಡಿ. ಮೂಲ ವಿಗ್ರಹ ಭಗ್ನವಾಗಿತ್ತಂತೆ. ಮೈಸೂರಿನ ಶಿಲ್ಪಿ ಸಿದ್ಧಲಿಂಗ ಆಚಾರಿ ಕೆತ್ತಿದ ಈ ವಿಗ್ರಹವನ್ನು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡಲಾಯಿತು. ಸೌಮ್ಯನಾಯಕಿ ಅಮ್ಮನವರ ಗುಡಿ ಮತ್ತು ಗಣೇಶನ ಗುಡಿ ಕೂಡ ಈ ದೇವಸ್ಥಾನದ ಸಮುಚ್ಚಯದಲ್ಲಿದೆ. ದೇವಸ್ಥಾನದ ಪ್ರದಕ್ಷಿಣಾ ಪಥದಲ್ಲಿ ಒಂದು ಸುತ್ತು ಸುತ್ತಿ ಬರೋಣ ಬನ್ನಿ. ಸುಮಾರು ಹನ್ನೆರಡನೆಯ ಶತಮಾನದಲ್ಲಿ ನಿರ್ಮಿಸಲಾದ ಈ ದೇವಸ್ಥಾನ ಇಮ್ಮಡಿ ವೀರಬಲ್ಲಾಳ Chalukya ರ ಮೇಲೆ ದಿಗ್ವಿಜಯ ಸಾಧಿಸಿದ್ದರ ಸಂಕೇತ ಎನ್ನಲಾಗಿದೆ. ಅದಕ್ಕೆ ರಾಜ್ಯದಲ್ಲೇ ಅತ್ಯಂತ ದೊಡ್ಡ ಕಲ್ಲಿನ ಕಳಶ ಮಾಡಿಸಿದ ಅನ್ಸುತ್ತೆ. ಕಳಶದ ನಾಲ್ಕು ದಿಕ್ಕಿನಲ್ಲಿ ಸಿಂಹದ ಮುಖಗಳನ್ನು ಕೆತ್ತಿಸಲಾಗಿದೆ. ದೂರದಿಂದಲೂ ಎದ್ದು ಕಾಣೋದು ದೇವಸ್ಥಾನದ ಕಳಶವೇ. ಇಷ್ಟೊಂದು ಸುಂದರ, ಸರಳ, ವಿರಳ Hoysala ಶೈಲಿಯ ಕಲಾತ್ಮಕ ದೇವಸ್ಥಾನ ಪ್ರವಾಸಿಗರನ್ನು ಕೈಬೀಸಿ ಕರಿಬೇಕಿತ್ತು. ಇತಿಹಾಸದ ವಿದ್ಯಾರ್ಥಿಗಳು ಇಲ್ಲಿ ಮುತ್ತಬೇಕಿತ್ತು. ಬರ್ತಾ ಇಲ್ಲ, ಕಣ್ಣು ಹಾಯಿಸ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಆಗೀಗ ಬರುವಂತಹ ವಿರಳ ಪ್ರವಾಸಿಗರಿಗೆ ದೇವಸ್ಥಾನದ ಅರ್ಚಕರು ಬೀಗ ತೆಗೆದು ತೋರಿಸಿ ಸಹಕರಿಸ್ತಾರೆ. ಇಲ್ಲಿ ನೋಡಿ, ದೇಗುಲದ ತಳಭಾಗದಲ್ಲಿ ವೇದಿಕೆಯಂಥ ರಚನೆ, ಐದು ಪಟ್ಟಿಕೆಗಳಿವೆ. ಇಲ್ಲಿ Belur, Halebidu, ಬೆಳವಾಡಿಯಲ್ಲಿ ಇರೋ ಹಾಗೆ ಆನೆ, ಕುದುರೆ, ಹೂಬಳ್ಳಿ ಇತ್ಯಾದಿಗಳನ್ನು ಕೆತ್ತಲಾಗಿಲ್ಲ. ಆದರೆ ಶಿಸ್ತಾಗಿ ಜೋಡಿಸಲ್ಪಟ್ಟಿರುವ ಶಿಲಾಪಟ್ಟಿಕೆಗಳೇ ಅನೂಹ್ಯ ಸೌಂದರ್ಯಕ್ಕೆ ಕಾರಣವಾಗಿವೆ. ಇದರಿಂದಲೇ ಒಂದು ದೈವಿಕ ಕಳೆ ಪ್ರಾಪ್ತವಾಗಿದೆ.
ಮುಡಿಯಿಂದ ಅಡಿಯವರೆಗೂ, ಅಡಿಯಿಂದ ಮುಡಿಯವರೆಗೂ ನೀವು ಎಲ್ಲಿ ಹುಡುಕಿದರೂ ಕೂಡ ಒಂದೇ ಒಂದು ಬೇರೆ ವಿಗ್ರಹ, ಶಿಲಾಬಾಲಿಕೆಯಾಗಲಿ ಅಥವಾ ಇತರ ಕಥಾನಕಗಳ ವಿಗ್ರಹ ಕಂಡು ಬರೋದಿಲ್ಲ. ಶಿಲಾಪಟ್ಟಿಕೆಗಳು ಬಹಳ ಶಿಸ್ತಾಗಿ ಜೋಡಿಸಲ್ಪಟ್ಟು ಸುಂದರವಾದ ಕಲಾಕೃತಿಯಾಗಿದೆ. ಇದು ಹೊಯ್ಸಳರ ದೇವಸ್ಥಾನಗಳಲ್ಲಿ ಅತ್ಯಂತ ಅಪರೂಪದ ದೇವಸ್ಥಾನ, ಆನೆಕೆರೆಯ ಚೆನ್ನಕೇಶವ ದೇವಸ್ಥಾನ.
ಹಳೆ ಕಾಲದಲ್ಲಿ ಶಿಲಾಶಾಸನಗಳು ಇರ್ತಿದ್ವು, ಅದು ಸಹಜ. ಆದರೆ ಶಿಥಿಲವಾಗಿದ್ದ ಈ ದೇವಸ್ಥಾನ ಊರವರ ಆಸಕ್ತಿ ಶತ ಪ್ರಯತ್ನದಿಂದ ಜೀರ್ಣೋದ್ಧಾರಗೊಂಡು ಮತ್ತೆ ತಲೆ ಎತ್ತಿ ನಿಂತಿತು. ಆಗ ಅಂದರೆ ಎರಡು ಸಾವಿರದ ಮೂರರಲ್ಲಿ ಕೆತ್ತಿಸಿದ ಶಿಲಾಶಾಸನ ಇಲ್ಲಿದೆ. ಇಪ್ಪತ್ತೊಂದನೆಯ ಶತಮಾನದ ಶಿಲಾಶಾಸನ ಬಹುಶಃ ಎಲ್ಲೂ ಸಿಗ್ಲಿಕ್ಕಿಲ್ಲ. ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕವರ್ಷ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಶ್ರೀ ಸ್ವಭಾನುನಾಮ ಸಂವತ್ಸರದ ವೈಶಾಖ ಬಹುಳ ಸಪ್ತಮಿಯ ಗುರುವಾರ ಇಪ್ಪತ್ತೆರಡು ಐದು ಎರಡು ಸಾವಿರದ ಮೂರರಂದು Hassan ಜಿಲ್ಲೆಯ Chennarayapatna ತಾಲೂಕು Anekere ಗ್ರಾಮದಲ್ಲಿ ಶಿಥಿಲವಾಗಿದ್ದ ಕಲಾತ್ಮಕವಾದ ಶಿಲಾ ದೇವಾಲಯವನ್ನು ಸಂರಕ್ಷಿಸುವ ಉದ್ದೇಶದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ಧರ್ಮೋತ್ಥಾನ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು Karnataka ಸರ್ಕಾರ, ಶ್ರೀ ಚೆನ್ನಕೇಶವ ದೇವಾಲಯದ ಜೀರ್ಣೋದ್ಧಾರ ಸಮಿತಿ ಮತ್ತು ಊರ ಗ್ರಾಮಸ್ಥರ ಸಹಕಾರದೊಂದಿಗೆ ರೂಪಾಯಿ ಹದಿನೈದು ಲಕ್ಷ ವೆಚ್ಚದಲ್ಲಿ ಕುಶಲ ತಂತ್ರಜ್ಞರ ಮೂಲಕ ಜೀರ್ಣೋದ್ಧಾರ ಕಾರ್ಯವನ್ನು ನಡೆಸಿ ದೇವತಾ ಕಾರ್ಯಗಳು ಸಾಂಗೋಪಾಂಗವಾಗಿ ಸಾಗಲೆಂದು ಬರೆಸಿದ ಶಿಲಾಶಾಸನಕ್ಕೆ ಮಂಗಳ ಮಹಾ ಶ್ರೀ ಶ್ರೀ ಶ್ರೀ. ಒಂದು ಹಳೆಯ ಶಿಲ್ಪಕಲೆಯ ಜೀರ್ಣೋದ್ಧಾರ ಯಥಾಸ್ಥಿತಿಯಲ್ಲಿ ಆಗಬೇಕು ಅಂದರೆ ಅದು ಸಣ್ಣ ವಿಷಯವೇ ಅಲ್ಲ. ಅದಕ್ಕೆ ಅನೇಕ ಮಂದಿ ಪ್ರಾಚ್ಯ ವಸ್ತು ತಜ್ಞರು, ಇತಿಹಾಸ ತಜ್ಞರು, ತಂತ್ರಜ್ಞರು, ಶಿಲ್ಪಕಲಾಕಾರರು, ನುರಿತ ಕಾರ್ಮಿಕರು, ಊರವರು ನಿರಂತರ ಶ್ರಮ ವಹಿಸಿದ್ದಾರೆ. ಲಕ್ಷಾಂತರ ದುಡ್ಡು ಖರ್ಚಾಗಿದೆ. ಮೂರು ವರ್ಷಕ್ಕೂ ಹೆಚ್ಚು ಸಮಯ ತಗುಲಿದೆ. ಈ ಭಗೀರಥ ಪ್ರಯತ್ನವನ್ನು ಇಪ್ಪತ್ತೈದು ವರ್ಷ ಹಿಂದೆಯೇ ವಿಡಿಯೋ ಮಾಡಿಸಿ ಇಡಲಾಗಿದೆ. ಈ ದಾಖಲೆಯ ವಿಡಿಯೋದ ಕೆಲವು ಭಾಗಗಳನ್ನು ಈಗ ನೋಡೋಣ.
Anekere ಗ್ರಾಮವು Chennarayapatna ತಾಲೂಕಿನಲ್ಲಿ ಅತ್ಯಂತ ಪ್ರಬುದ್ಧಮಾನವಾಗಿರುವ ಒಂದು ಹಳ್ಳಿ. ಈಗ ನೀವು ಕಾಣುವುದು Anekere ಶ್ರೀ ಚೆನ್ನಕೇಶವ ದೇವಾಲಯದ ಒಂದು ಶಾಸನ. ಈ ಶಾಸನದಲ್ಲಿ ಉಕ್ತವಾಗಿರುವಂತೆ ಸುಮಾರು ಒಂಬೈನೂರು ವರ್ಷಗಳ ಹಿಂದೆ ಈ ಚೆನ್ನಕೇಶವ ದೇವಾಲಯವನ್ನು ನಿರ್ಮಿಸಲಾಯಿತು. ಈ ಶಾಸನದಲ್ಲಿ ಕಂಡುಬರುವ ಮತ್ತೊಂದು ಅಂಶವೆಂದರೆ ಮಹಾಕವಿ ಜನ್ನನ ಬಗ್ಗೆ ಇಲ್ಲಿ ಪ್ರಥಮ ಮಾಹಿತಿ ದೊರೆಯಿತು. ಈ ಬೀದಿಯ ಕೊನೆಗೆ ಇರುವುದೇ ಶ್ರೀ ಚೆನ್ನಕೇಶವ ದೇವಾಲಯ. ಚೆನ್ನಕೇಶವ ದೇವಾಲಯವು ಅತ್ಯಂತ ಉನ್ನತವಾಗಿದ್ದ ಕಾಲದಲ್ಲಿ ಉತ್ತಮವಾದಂಥ ವಾಸ್ತುಶಿಲ್ಪಕ್ಕೆ ಉದಾಹರಣೆಯಾಗಿತ್ತು. ಈಗ ಅದು ಶಿಥಿಲಗೊಂಡಿದೆ. ಸುತ್ತಲಿನ ಪ್ರಾಕಾರ ಬಿದ್ದು ಹೋಗಿದೆ. ಮುಖಮಂಟಪ ಕೂಡ ಜಖಂಗೊಂಡಿದೆ. ಸುತ್ತ ನೋಡಿದಾಗ ಅಧಿಷ್ಠಾನದ ಕಲ್ಲುಗಳೇ ಕಾಣಿಯಾಗಿವೆ.
ಇದೆಲ್ಲವನ್ನು ಗಮನಿಸಿದ ಆನೆಕೆರೆಯ ಕೆಲವು ಯುವಕರು ಈ ದೇವಾಲಯದ ಜೀರ್ಣೋದ್ಧಾರ ಮಾಡಲೇಬೇಕೆಂಬ ಪಣ ತೊಟ್ಟು ಸರ್ಕಾರವನ್ನು, ಸಾರ್ವಜನಿಕರನ್ನು ಹಾಗೂ ಧರ್ಮಸ್ಥಳದ ಮಂಜುನಾಥೇಶ್ವರ ಜೀರ್ಣೋದ್ಧಾರ ಪ್ರತಿಷ್ಠಾನವನ್ನು ಸಂಪರ್ಕಿಸಿದರು. ಉತ್ತಮವಾದ ಸಹಕಾರ ದೊರೆತದ್ದರಿಂದ ಜೀರ್ಣೋದ್ಧಾರ ಕಾರ್ಯ ಕೈಗೊಳ್ಳಲಾಯಿತು. ಸುತ್ತಲಿನ ಕಲ್ಲುಗಳು ಬಿದ್ದು ಹೋಗಿರುವುದು ಇಲ್ಲಿ ಕಂಡುಬರುತ್ತದೆ. ಸುಮಾರು ಎಂಬತ್ತು ವರ್ಷಗಳ ಹಿಂದೆ ಸುತ್ತಲಿನ ಪ್ರಾಕಾರದ ಗೋಡೆಯನ್ನು ಪುನಃ ನಿರ್ಮಾಣ ಮಾಡುವಂತಹ ಒಂದು ಕಾರ್ಯವನ್ನು ಊರಿನ ಹಿರಿಯರು ಕೈಗೊಂಡಿದ್ದರು. ಆದರೆ ಇಟ್ಟಿಗೆ ಮತ್ತು ಗಾರೆಗಳಿಂದ ನಿರ್ಮಿಸಲ್ಪಟ್ಟಂತಹ ಈ ಕಾಂಪೌಂಡ್ ಅದು ಕೂಡ ಶಿಥಿಲಾವಸ್ಥೆಗೆ ಬಂದಿದೆ. ಊರ ದನಗಳು, ನಾಯಿಗಳು ಒಳಗೆ ನುಗ್ಗುವಂತಹ ಒಂದು ಪರಿಸ್ಥಿತಿ ಬಂದಾಗ ಊರಿನ ಯುವಕರ ಮನಸ್ಸು ಬಹಳವಾಗಿ ನೊಂದಿತು. ಈ ಕಾರ್ಯವನ್ನು, ನಿರ್ಮಾಣ ಕಾರ್ಯವನ್ನು ಸಾಧಿಸಲೇಬೇಕೆಂಬ ಪಣ ತೊಟ್ಟ ಅವರು ನಿರ್ಮಾಣ ಕಾರ್ಯವನ್ನು ಕೈಗೆತ್ತಿಕೊಂಡರು. ಇದಕ್ಕೆ ಸಹಕಾರ ಶ್ರವಣಬೆಳಗೊಳದ ಸ್ವಾಮೀಜಿಯವರು, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಘನ ಸರ್ಕಾರ. ಮುಂಬಾಗಿಲಿನ ದ್ವಾರದಿಂದ ಒಳಗೆ ಬಂದಾಗ ನಮಗೆ ಕಾಣುವುದೇ ಗರ್ಭಗುಡಿ. ಗರ್ಭಗುಡಿಯ ಮೇಲ್ಭಾಗದಲ್ಲಿ ಇರುವಂತಹ ಪದ್ಮದಳಾಕಾರದ ಗುಮ್ಮಟ, ಅಲ್ಲಿ ಬೆಳೆದಿರುವ ಗಿಡಗೆಂಟೆಗಳನ್ನು ನೋಡಿ. ಇದರಿಂದ ದೇವಾಲಯಕ್ಕೆ ತೊಂದರೆ ಆಗದಿದ್ದಿದ್ದೆ. ಇದು ಗರ್ಭಗುಡಿಯ ದ್ವಾರ. ಈ ದ್ವಾರದಿಂದ ಒಳಗೆ ಪ್ರವೇಶ ಮಾಡಿದರೆ ಪ್ರಾಕಾರದಲ್ಲಿ ಒಮ್ಮೆ ಸುತ್ತು ಹಾಕಿ ನೋಡಿದಾಗ ನಮಗೆ ಅನ್ನಿಸುತ್ತದೆ, ಒಂಬೈನೂರು ವರ್ಷಗಳ ಹಿಂದೆ ಇದರ ವೈಶಿಷ್ಟ್ಯ ಏನಿದ್ದಿರಬಹುದು. ಉತ್ತಮವಾದಂತಹ ಕಲ್ಲು ಹಾಸು, ಆ ಹಾಸಿನ ಮೇಲೆ ಕುಳಿತು ತಣ್ಣಗೆ ಗಾಳಿಯನ್ನು ಸೇವಿಸುತ್ತಾ ಆಹ್ಲಾದಿಸುವುದೇ ಒಂದು ವಿಶೇಷವಾದಂತಹ ಕಾಲವಾಗಿರುತ್ತದೆ. ದೇವಾಲಯದ ಹಿಂಭಾಗದಿಂದ ನೋಡಿದರೆ ನಮಗೆ ಶೃಂಗೇರಿಯ ವಿದ್ಯಾಶಂಕರ ದೇವಾಲಯವನ್ನು ನೆನಪಿಗೆ ಬರು ತರುತ್ತದೆ. ಹುಲ್ಲು ಹಾಸು ಪ್ರಾಕಾರದ ಸುತ್ತ ಇದೆ. ಅದು ಶಿಥಿಲಾವಸ್ಥೆಯಲ್ಲಿರುವ ಈ ಚಿತ್ರ. ಈಗ ನೋಡಿ ದೇವಾಲಯದ ಹಿಂಭಾಗ. ಇದು ಅತ್ಯಂತ ಉತ್ತಮವಾದ ಕಲಾ ಕೌಶಲ್ಯದಿಂದ ಕೂಡಿದೆ. ನಕ್ಷತ್ರಾಕಾರದಲ್ಲಿ ಏಕಕೂಟ ಲಕ್ಷಣಗಳನ್ನು ಹೊಂದಿರುವಂತಹ ಈ ದೇವಾಲಯ ಕಾಣಸಿಗುವುದೇ ಅಪರೂಪ. ಇಂತಹ ಪ್ರಾಚೀನ ವಾಸ್ತುಶಿಲ್ಪವನ್ನು ಕಡೆಗಣಿಸಿ ಕಳೆದು ಬಿಟ್ಟರೆ ಮುಂದಿನ ಪೀಳಿಗೆಗೆ ಇವೆಲ್ಲವೂ ಕೇವಲ ಚಿತ್ರದಲ್ಲಿ ಉಳಿಯುವಂತಹ ಮಾತಾಗುತ್ತದೆ. ಈಗ ನಾವು ದೇವಾಲಯವನ್ನು ಪ್ರವೇಶ ಮಾಡೋಣ. ದೇವಾಲಯದ ಮುಖದ್ವಾರದಿಂದ ಒಳಗೆ ಹೋದರೆ ಒಂದು ಪದ್ಮದಳಾಕಾರದ ಗುಮ್ಮಟವನ್ನು ಕಾಣುತ್ತೇವೆ. ಇದು ಶ್ರೀ ಚೆನ್ನಕೇಶವನ ವಿಗ್ರಹ. ಸ್ನಿಗ್ಧ ಸೌಂದರ್ಯ ಸ್ನಿಗ್ಧ ಸೌಂದರ್ಯದಿಂದ ಇರುವಂತಹ ಆಳೆತ್ತರದ ಮೂರ್ತಿ. ಗುಮ್ಮಟ, ಪದ್ಮದಳಾಕಾರದ ಗುಮ್ಮಟ. ಈಗ ನೋಡಿ, ಜೀರ್ಣೋದ್ಧಾರ ಕಾರ್ಯ ಆರಂಭಗೊಂಡಿದೆ. ಕೆಲಸಗಾರರು ದೊಡ್ಡ ದೊಡ್ಡ ಕಲ್ಲುಗಳನ್ನು ಎತ್ತಿ ಒಂದೊಂದಾಗಿ ಅದಕ್ಕೆ ಸಂಖ್ಯೆಗಳನ್ನು ನೀಡಿ ಒಂದೆಡೆ ಜೋಡಿಸಿಡುತ್ತಿದ್ದಾರೆ. ಜೋಡಿಸಿಟ್ಟ ಕಲ್ಲುಗಳನ್ನು ಮತ್ತೆ ಮತ್ತೆ ಆ ಸಂಖ್ಯೆಗೆ ಅನುಗುಣವಾಗಿ ಜೋಡಿಸುವಂತಹ ಕೆಲಸ ನಂತರದಲ್ಲಿ ನಡೆಯುತ್ತದೆ. ಇದು ಅಧಿಷ್ಠಾನವನ್ನು ಸಂಪೂರ್ಣವಾಗಿ ಹೊಸದಾಗಿ ನಿರ್ಮಿಸಿ ನಂತರದಲ್ಲಿ ಭದ್ರ ಬುನಾದಿಯ ಮೇಲೆ ಕಟ್ಟಡವನ್ನು ಕಟ್ಟುವ ಕೆಲಸ ನಡೆಯುತ್ತಿದೆ. ಪದಾಧಿ ಪದಾಧಿಕಾರಿಗಳಿಂದ ನಿರ್ಮಾಣದ ಕಾರ್ಯ ವೀಕ್ಷಣೆ, ಎಲ್ಲ ಕಲ್ಲುಗಳಿಗೂ ಸಂಖ್ಯೆಗಳನ್ನು ನೀಡಿ ಒಂದೆಡೆ ಜೋಡಿಸಿರುವುದು ನಿಮಗೆ ಕಾಣುತ್ತದೆ. ಹೀಗೆ ಜೋಡಿಸಲಾದ ಕಲ್ಲುಗಳನ್ನೇ ಮತ್ತೆ ಸಂಖ್ಯೆಗನುಗುಣವಾಗಿ ಹಿಂದಿನ ಲಕ್ಷಣಕ್ಕೆ ಸ್ವಲ್ಪ ಕುಂದು ಬಾರದಂತೆ ಜೋಡಿಸುವ ಕಾರ್ಯ ಧರ್ಮೋತ್ಥಾನ ಪ್ರತಿಷ್ಠಾನದಿಂದ ನಡೆಯುತ್ತಾ ಇದೆ. ಅಧಿಷ್ಠಾನ ಪೂರ್ಣಗೊಂಡಿದೆ. ಸನ್ನೆಗಳ ಮೂಲಕವಾಗಿ ಕಲ್ಲುಗಳನ್ನು ಮೇಲೆತ್ತುವ ಕಾರ್ಯ. ಕಲ್ಲುಗಳೆಲ್ಲವೂ ಬಹಳ ತೂಕದ ಕಲ್ಲುಗಳು, ನುಣುಪಿನ ಬಳಪದ ಕಲ್ಲುಗಳು. ಈ ಪ್ರದೇಶದಲ್ಲಿ ಸಿಕ್ಕದಂತಹ ಈ ಕಲ್ಲುಗಳನ್ನು ಎಲ್ಲಿಂದ ಇಲ್ಲಿಗೆ ತಂದರೋ ಎಂಬುದು ಒಂದು ಚಿದಂಬರ ರಹಸ್ಯವಾಗಿ ಉಳಿದಿದೆ. ಕಲ್ಲುಗಳನ್ನು ಒಂದೊಂದಾಗಿ ಎತ್ತಿ ಸಂಖ್ಯೆಗನುಗುಣವಾಗಿ ಜೋಡಿಸುವ ಕಾರ್ಯ ನಡೆದಿದೆ. ಕುಶಲಕರ್ಮಿಗಳು ನೂರಾರು ಜನ ಕೆಲಸ ಮಾಡುತ್ತಿದ್ದಾರೆ. ಅಧಿಷ್ಠಾನವು ಸಂಪೂರ್ಣಗೊಂಡು ಕಂಬಗಳು, ನಂತರದಲ್ಲಿ ಚಪ್ಪಟೆಗಳನ್ನು ಒಂದೊಂದಾಗಿ ಜೋಡಿಸುವ ಕಾರ್ಯ ನಡೀತಾ ಇದೆ. ಇದು ಪ್ರಾಕಾರದ ಗೋಡೆಯನ್ನು ನಿರ್ಮಿಸುವ ಕಲ್ಲುಗಳು. ಪ್ರಾಕಾರವು ಸಂಪೂರ್ಣವಾಗಿ ಬಿದ್ದು ಹೋಗುವುದರಿಂದ ಕಲ್ಲುಗಳನ್ನು ಸೀಳಿ ಒಂದೊಂದಾಗಿ ಅದನ್ನು ಜೋಡಿಸಿ ಗೋಡೆಗಳನ್ನು ಕಟ್ಟಲಾಗಿದೆ. ನೆಲಕ್ಕೆ ಕಲ್ಲು ಹಾಸುಗಳನ್ನು ಹಾಸುವ ಕೆಲಸ ನಡೆದಿದೆ. ಗೋಪುರದ ಮೇಲಿನ ಕೆಲಸ ಅತ್ಯಂತ ಕ್ಲಿಷ್ಟಕರವಾದುದು. ಮುಖಮಂಟಪವನ್ನು ಸಂಪೂರ್ಣವಾಗಿ ಕೆಳಗಿಳಿಸಿ ಮತ್ತೊಮ್ಮೆ ಜೋಡಿಸಲಾಗುತ್ತಿದೆ. ಈ ಕೆಲಸವೂ ಕೂಡ ಬಹಳ ಬಹಳ ಕಷ್ಟಕರವಾದ ಕೆಲಸ. ಈ ಕೆಲಸವನ್ನು ಸಾಧಿಸಲು ಯುವಕರು, ಪ್ರತಿಷ್ಠಾನ, ಪ್ರಮುಖವಾಗಿ ಅಲ್ಲಿನ ಸೂಪರ್ವೈಸರ್ ಶ್ರೀ ಸೋಮಸುಂದರ್ ಅವರ ಶ್ರಮ ಹೇಳತೀರದು.
ಕಾರ್ಯಾಧ್ಯಕ್ಷರಿಂದ ನಿರ್ಮಾಣ ಕೆಲಸದ ವೀಕ್ಷಣೆ, ಹಾಳಾದ ಪ್ರಾಕಾರ, ಜನಗಳಿಗೆ ಇದು ಬಹುದೊಡ್ಡ ಆಕರ್ಷಣೆಯಂತೆ ಕಂಡುಬರುತ್ತದೆ. ಪ್ರತಿದಿನವೂ ನೂರಾರು ಜನರು ಬಂದು ಜೀರ್ಣೋದ್ಧಾರ ಕಾರ್ಯವನ್ನು ವೀಕ್ಷಿಸಿ ಹೋಗುತ್ತಾ ಇದ್ದಾರೆ. ಅವರ ಮುಖದಲ್ಲಿ ಧನ್ಯತಾ ಭಾವ ಕಾಣುತ್ತೇವೆ. ದೇವಾಲಯದ ಪುನರುಜ್ಜೀವನ, ಪ್ರತಿಯೊಂದು ಕಂಬಗಳನ್ನು ಕೆಳಗಿಳಿಸಿ, ಗುಮ್ಮಟವನ್ನು ಕೆಳಗಿಳಿಸಿ ಮತ್ತೆ ಮರುಜೋಡಣೆ ಮಾಡುವ ಕೆಲಸ ನಡೆದಿದೆ. ಕಲ್ಲುಗಳನ್ನು ಗಮನಿಸಿದಾಗ ಯಾವ ಯಾವ ಕಲ್ಲುಗಳು ಎಲ್ಲೆಲ್ಲಿಗೋ ಎಂಬಂಥ ಅನುಮಾನ ಉಂಟಾಗಬಹುದು. ಆದರೆ ಇವೆಲ್ಲವೂ ಪ್ರತಿಷ್ಠಾನದ ಕುಶಲಕರ್ಮಿಗಳಿಗೆ ಬಹಳ ಸುಲಭ. ಅಧಿಷ್ಠಾನ ಪೂರ್ಣಗೊಂಡು ದೇವಾಲಯದ ದಕ್ಷಿಣ ಭಾಗದ ಪ್ರಾಕಾರ ಸಂಪೂರ್ಣವಾಗಿದೆ. ಇನ್ನು ಪಶ್ಚಿಮ ಭಾಗದ ಹಾಗೂ ಪೂರ್ವ ಭಾಗದ ಕೆಲಸಗಳು ಭರದಿಂದ ಸಾಗುತ್ತಿವೆ. ಚೈನ್ ಪುಲ್ಲಿಯ ಮೂಲಕವಾಗಿ ದೊಡ್ಡ ದೊಡ್ಡ ಕಲ್ಲುಗಳನ್ನು ಮೇಲೆತ್ತುವ ಕಾರ್ಯ ನಡೆದಿದೆ. ಇನ್ ಸೋಪಾನವನ್ನೇ ಏರಿ ಗರ್ಭಗುಡಿ ಪ್ರವೇಶ ಮಾಡೋಣ. ಬಾಗಿಲು ತೆರೆದರೆ, ಮುಖದ್ವಾರದ ಬಾಗಿಲು ತೆರೆದರೆ ಒಳಗೆ ಕಾಣಸಿಗುವುದೇ ಶ್ರೀ ಲಕ್ಷ್ಮೀ ಚೆನ್ನಕೇಶವನ ಆವಾಸಸ್ಥಾನ. ಇದು ಕಲಶ. ಕಲಶದ ಕಾರ್ಯ ಸಂಪೂರ್ಣಗೊಂಡಿದೆ. ನಾಲ್ಕಾರು ಕುಶಲಕರ್ಮಿಗಳ ಮೇಲೆ ಹತ್ತಿ ಪ್ರತಿಯೊಂದನ್ನು ಜೋಡಿಸುವ ಕಾರ್ಯ ನಡೆದಿದೆ. ಪ್ರಾಕಾರದ ಒಳಗಡೆ ಪ್ರತಿಷ್ಠಾಪಿಸುವ ಕಾರ್ಯ ಕೈಗೊಳ್ಳಲಾಗುತ್ತದೆ. ಹೋಮ ಹವನಾದಿಗಳು, ಶ್ರೀ ಲಕ್ಷ್ಮೀ ಚೆನ್ನಕೇಶವನ ಸ್ನಿಗ್ಧ ಮುಖಭಾವ, ಸಶಂಖ ಚಕ್ರಂ ಸಕಿರೀಟ ಕುಂಡಲಂ ಸಹಾರ ವಕ್ಷಸ್ಥಲ ಶೋಭಿ ಕೌಸ್ತುಭಂ ನಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ. ಆಳೆತ್ತರದ ವಿಗ್ರಹವನ್ನು ನೋಡಿ ಧನ್ಯತೆಯ ಭಾವ ನಮ್ಮಲ್ಲಿ ಉಂಟಾಗುತ್ತದೆ. ಸುಂದರವಾದ ವಿಗ್ರಹ, ಕುಸರಿ ಕೆಲಸಗಳಿಂದ ಕೂಡಿದಂತಹ ಕೆತ್ತನೆ, ಅಭಿಷೇಕ ನಡೆಯುತ್ತಿದೆ. ಹೆಬ್ಬೂರು ಶ್ರೀಗಳಾದ ನಾರಾಯಣಾಶ್ರಮ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಈ ಎಲ್ಲ ಕೆಲಸ ಕಾರ್ಯಗಳು ನಡೆದವು. ಕುಂಭಾಭಿಷೇಕ ಮಹೋತ್ಸವಕ್ಕೆ ಆಗಮಿಸಿರುವ ಹೆಗ್ಗಡೆಯವರು ಹಾಗೂ ಸಂಸದರಾದ ಶ್ರೀ ಪುಟ್ಟಸ್ವಾಮಿಗೌಡರು.
ಈಗ ಹೆಗ್ಗಡೆಯವರ ಮೆರವಣಿಗೆಯಲ್ಲಿ Chennarayapatna ದಿಂದ ಐದು ಕಿಲೋಮೀಟರ್ ಉದ್ದದ ರಸ್ತೆಯಲ್ಲಿ ನೂರಾರು ಮೋಟಾರು ಬೈಸಿಕಲ್ಲುಗಳ ಎಸ್ಕಾರ್ಟಿನೊಂದಿಗೆ ಕರೆದ ತರಲಾಗುತ್ತಿದೆ. ಐದು ಕಿಲೋಮೀಟರ್ ಉದ್ದಕ್ಕೂ ಜನಜಂಗುಳಿ, ಭಕ್ತ ಸಮೂಹ. ಇನ್ನೇನು ಮೆರವಣಿಗೆ ಊರನ್ನು ಸಮೀಪಿಸಿತು. ಸಹಸ್ರಾರು ಜನಗಳಲ್ಲಿ ಧನ್ಯತಾ ಭಾವ. ಶ್ರೀ ವೀರೇಂದ್ರ ಹೆಗ್ಗಡೆಯವರನ್ನು ಕಾಣುವ ತವಕ. ವೈಶಾಖದ ಉರಿ ಬಿಸಿಲನ್ನು ಲೆಕ್ಕಿಸದೆ ಸಹಸ್ರಾರು ಜನ ಸೇರಿದ್ದಾರೆ ಕುಂಭಾಭಿಷೇಕದ ಮಹೋತ್ಸವವನ್ನು ವೀಕ್ಷಿಸಲು. ದೇವಾಲಯವು ಕುಂಭಾಭಿಷೇಕಕ್ಕಾಗಿ ಸಕಲ ಸಜ್ಜುಗೊಂಡಿದೆ. ಪೂರ್ಣಗೊಂಡಿರುವ ದೇವಾಲಯವನ್ನು ವೀಕ್ಷಿಸಿದ ಹೆಗ್ಗಡೆಯವರು ಈಗ ಕುಂಭಾಭಿಷೇಕ ನಡೆಯುವ ಸ್ಥಳಕ್ಕೆ ಧಾವಿಸುತ್ತಿದ್ದಾರೆ. ಒಂದೆಡೆ ಹೋಮ ಹವನಾದಿಗಳು, ಮತ್ತೆಂದೆಡೆ ಸೋಪಾನವನ್ನು ಏರಿ ಮೇಲೆ ಬರುತ್ತಿರುವ ಶ್ರೀ ವೀರೇಂದ್ರ ಹೆಗ್ಗಡೆಯವರು, ಅವರ ಹಿಂದೆ ಜನಸ್ಥೋಮ. ವೇದಘೋಷಗಳ ನಡುವೆ ಶಿಖರಕ್ಕೆ ಕುಂಭಾಭಿಷೇಕ ಈಗ ನೆರವೇರುತ್ತಿದೆ. ಶ್ರೀ ಹೆಗ್ಗಡೆಯವರಿಂದ ಕುಂಭಾಭಿಷೇಕ, ಶ್ರೀ ಹೆಗ್ಗಡೆಯವರಿಂದ ಶಿಖರಾಭಿಷೇಕ, ಶ್ರೀ ಪುಟ್ಟಸ್ವಾಮಿಗೌಡರಿಂದ ಶಿಖರಕ್ಕೆ ಅಭಿಷೇಕ. ಸಾರ್ವಜನಿಕರ ವೀಕ್ಷಣೆಗೆ, ಸಾರ್ವಜನಿಕರ ಅರ್ಚನೆಗೆ ಈಗ ದೇವಾಲಯ ಸಂಪೂರ್ಣವಾಗಿ ಸನ್ನದ್ಧಗೊಂಡಿದೆ. ಹೆಗ್ಗಡೆಯವರು ಊರಿನ ಪ್ರಮುಖರ ಕಾರ್ಯ ಸಾಧನೆಯನ್ನು ಶ್ಲಾಘಿಸಿದ್ದಾರೆ.
ಹೀಗೆ ಜೀರ್ಣೋದ್ಧಾರಗೊಂಡ ದೇವಾಲಯವನ್ನು ಮತ್ತೆ ಶಿಥಿಲವಾಗಲು ಬಿಡದೆ Anekere ಗ್ರಾಮಸ್ಥರು ಕಾಲಕಾಲಕ್ಕೆ ತಕ್ಕ ಅಗತ್ಯ ಕೆಲಸಗಳನ್ನು ನಿರ್ವಹಿಸುತ್ತಾ ಬಂದಿರೋ ರೀತಿ ಶ್ಲಾಘನೀಯ. ಯುವ ತಲೆಮಾರು ಕೂಡ ಇದರ ಬಗ್ಗೆ ಆಸ್ಥೆ ಹೊಂದಿದೆ. ಶ್ರದ್ಧಾಭಕ್ತಿ ಉಳಿದು ಬೆಳೆದಿದೆ. ಪೂಜಾ ಕೈಂಕರ್ಯಗಳಿಗೆ ಅಗತ್ಯ ವ್ಯವಸ್ಥೆ ಮಾಡಲಾಗಿದೆ. ವೈಕುಂಠ ಏಕಾದಶಿ ವಿಶೇಷ, ಗ್ರಾಮದೇವತೆಯ ಜಾತ್ರೆಯ ಮುನ್ನಾ ದಿನ ಚೆನ್ನಕೇಶವನ ಕಲ್ಯಾಣೋತ್ಸವ, Belur ಇನ ರಥೋತ್ಸವದ ದಿನ ಇಲ್ಲಿ ವಿಶೇಷ ಅಲಂಕಾರ, ಪೂಜೆ ಇತ್ಯಾದಿ ನಡೆಸಿಕೊಂಡು ಬರಲಾಗಿದೆ. ಒಟ್ಟಿನಲ್ಲಿ Anekere ಗ್ರಾಮದ ಜನರು ಮುಂದಿನ ಪೀಳಿಗೆಗೆ ಪುರಾತನ ಸಂಸ್ಕೃತಿಯನ್ನು ರವಾನಿಸುವಲ್ಲಿ ಮಾದರಿಯಾಗಿದ್ದಾರೆ ಎಂದರೆ ಅತಿಶಯೋಕ್ತಿಯಲ್ಲ. ಇದೆಲ್ಲದರ ಜೊತೆಗೆ ಕಟ್ಟಕಡೆಗೆ ಉಳಿಯುವ ಒಂದೇ ಒಂದು ಪ್ರಶ್ನೆ, ಇಲ್ಲಿ ದೇವಸ್ಥಾನದ ಸುತ್ತ ವಿಗ್ರಹಗಳನ್ನು, ಹೊಯ್ಸಳರ ಛಾಪುಗಳನ್ನು ಕೆತ್ತಲಿಲ್ಲ ಏಕೆ? ಕೆತ್ತಿಸುವುದಕ್ಕೆ ಅವಕಾಶ ಸಿಗದೇ ಹೋಯ್ತಾ, ಅಥವಾ ಇದೇ ರೀತಿ ಇರಲಿ ಅಂತ ಯೋಚಿಸಿದ್ರಾ? ಇತಿಹಾಸಜ್ಞರೇ ಉತ್ತರಿಸಬೇಕು. ಕರುನಾಡಿನ ಇಂಥ ಅಪರೂಪದ ವಿಶೇಷತೆಗಳಿಗಾಗಿ ನೋಡ್ತಾ ಇರಿ Drishyakavya Kannada ಯೂಟ್ಯೂಬ್ ವಾಹಿನಿ.